ಬಳ್ಳಾರಿ ನಗರದಲ್ಲಿ ಇತ್ತೀಚೆಗೆ ಜರುಗಿದ ವೈದ್ಯ ಸುನಿಲ್ ಕುಮಾರ್ ಅಪಹರಣ ಪ್ರಕರಣವನ್ನು ಅತ್ಯಂತ ಶೀಘ್ರಗತಿಯಲ್ಲಿ ಭೇದಿಸಿದ ಪೊಲೀಸ್ ಇಲಾಖೆಯ ಕ್ರಮವನ್ನ ಶ್ಲಾಘಿಸಿ ಇಂದು ನಗರದ ಸರ್ವ ಜನಾಂಗದ ನಾಗರಿಕರು ಸೇರಿ ಎಸ್‌ಪಿ ಶೋಭಾರಾಣಿ ವಿಜೆ ಅವರನ್ನ ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಎಸ್‌ಪಿ ಶೋಭಾರಾಣಿ ಅವರು ಮಾತನಾಡಿ, ನನಗೆ ಕಳೆದ 2-3 ದಿನಗಳಿಂದ ನಿಮ್ಮನ್ನ ಸನ್ಮಾನ ಮಾಡಲು ಬರುವುದಾಗಿ ಹಲವರು ಫೋನ್ ಕರೆ ಮಾಡಿ ತಿಳಿಸಿದ್ದರು. ಆದರೆ ಇಂದು ನೋಡಿದಾಗ ನನಗೆ ಬಹಳ ಸಂತೋಷವಾಯಿತು. ಇಷ್ಟು ಮಟ್ಟದಲ್ಲಿ ಜನರು ಬಂದು ನನ್ನನ್ನ ಸತ್ಕರಿಸಲಿದ್ದಾರೆ ಎಂದು ನನಗೆ ಅನಿಸಿಲ್ಲ. ನನಗೆ ನಿಮ್ಮ ಸನ್ಮಾನ ಮತ್ತು ಅಭಿನಂದನೆಯನ್ನ ಸ್ವೀಕರಿಸಿ ಬಹಳ ಸಂತಸಗೊಂಡಿದ್ದೇನೆ ಎಂದು ಭಾವುಕರಾಗಿ ಮಾತನಾಡಿದ ಅವರು, ನಾವು ಇಲಾಖೆಯ ಕೆಲಸವನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿದ್ದೇವೆ. ಇದು ನಮ್ಮ ಕರ್ತವ್ಯ. ನನ್ನ ಮೇಲೆ ಮತ್ತು ನಮ್ಮ ಇಲಾಖೆಯ ಮೇಲೆ ಬಳ್ಳಾರಿ ಜನತೆ ಇಟ್ಟುಕೊಂಡ ವಿಶ್ವಾಸವನ್ನ ಉಳಿಸಿಕೊಂಡು ನಿಮ್ಮ ಅಭಿಪ್ರಾಯದಂತೆ ಕೆಲಸ ಮಾಡುತ್ತೇವೆ. ಮುಂದಿನ ದಿನಗಳಲ್ಲಿ ನೀವು ನಮ್ಮ ಇಲಾಖೆ ಮೇಲೆ ನಂಬಿಕೆ ಇಟ್ಟುಕೊಂಡ ವಿಶ್ವಾಸವನ್ನ ಹುಸಿಗೊಳಿಸದೆ ಯಾವುದೇ ಸಂದರ್ಭದಲ್ಲಿ ನಿಮ್ಮ ಸಹಾಯಕ್ಕೆ ಬರಲಿದ್ದೇವೆ ಎಂದು ಎಸ್‌ಪಿ ಶೋಭಾರಾಣಿ ವಿಜೆ ತಿಳಿಸಿದರು.
ಬಳ್ಳಾರಿ ನಾಗರಿಕರಾಗಿ ಇದು ಜಿಲ್ಲಾಡಳಿತ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅವತ್ತು ನಮ್ಮ ಬಳ್ಳಾರಿನಲ್ಲಿ ಫೇಮಸ್ ಆದಂಥ ಡಾಕ್ಟ್ರು ಸುನೀಲ್ ಅವ್ರದ್ದು ಬೆಳಿಗ್ಗೆ 6:30ಗೆ ಕಿಡ್ನಾಪ್ ಆದರೆ ವಿತಿನ್ 11 ತಾಸಲ್ಲಿ ಅವರು ಭಾಳ ಕಷ್ಟ ಬಿದ್ದು ಚಾಕಚಕ್ಯದಿಂದ ಹಿಡಿದು ಒಂದು ರೆಕಾರ್ಡ್ ಸೃಷ್ಟಿ ಮಾಡಿದರು. ಆ ಒಂದು ಹಂತದಲ್ಲಿ ಏನಾಯ್ತು ಅಂದರೆ, ಬಳ್ಳಾರಿನಲ್ಲಿ ಎಲ್ಲರಿಗೂ ಒಂಥರ ಭಯದ ವಾತಾವರಣ ಆಯ್ತು. ಏನಪ್ಪ, ಬಳ್ಳಾರಿಯಲ್ಲಿ ಒಳ್ಳೆ ಬಿಸ್ನೆಸ್ ಅವರು ಈ ಥರ ಡಾಕ್ಟ್ರುಗಳು ನಾವು ಈ ಥರ ಕಿಡ್ನಾಪ್ ಆದ್ರೆ ಹೆಂಗೆ ಅಂತೇಳಿ. ಅಂಥ ಸಂದರ್ಭದಲ್ಲಿ ಇವ್ರು 11 ತಾಸಲ್ಲೇ ಕಟ್ಟುನಿಟ್ಟಾಗಿ ಊರು ಹೊರಗೆ ಹೋಗ್ಲಿದ್ದಂಗೆ ಮಾಡಿ ಅವರು ಹಿಡಿದಿಟ್ಟು ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದರೆ, ಇದು ಅವ್ರು ಮಾಡಿರೋ ಕರ್ತವ್ಯ. ಅವ್ರಿಗೇನು ಸರ್ಕಾರ ನೌಕರಿ ಕೊಡ್ತಾರೆ, ಸಂಬಳ ಕೊಟ್ಟರೆ ಕರ್ತವ್ಯ ಆದರೂ ಕೂಡ ನಮ್ಮ ನಾಗರಿಕರಿಗೆ ನಮ್ಮದು ಕೆಲವು ಜವಾಬ್ದಾರಿ ಇರ್ತವೆ. ಆ ಒಳ್ಳೆ ಕೆಲಸ ಮಾಡಿದವ್ರಿಗೆ ನಾವು ನಿಮ್ಮ ಬೆನ್ನಲ್ಲಿ ಬಿರ್ತೀವಿ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತೇಳಿ ತೋರಿಸಿದ್ರೆ ಇವತ್ತು ಆ ಹೆಣ್ಮಗಳು ಎಷ್ಟು
ಇವತ್ತೇನು ಬಳ್ಳಾರಿ ನಗರದಲ್ಲಿ ಸೂಪ್ರಿಂಟೆಂಡೆಂಟ್ ಆಫ್ ಪೊಲೀಸ್ ಆಫೀಸಲ್ಲಿ ಬಳ್ಳಾರಿಯ ಎಲ್ಲ ನಾಗರಿಕರು ಜಾತಿ, ಪಕ್ಷ ಭೇದ ಭಾವನೆ ಬಿಟ್ಟು ನಾವೆಲ್ಲ ಜಾತೀತವಾಗಿ ಪಕ್ಷಾತೀತವಾಗಿದ್ದೀವಿ ಅಂತ ಹೇಳಿ ಏನು ಇವತ್ತು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದಾರೆ. ಇದು ಮುಂಚೆಯಿಂದ ಹೇಳ್ತಾ ಇದ್ರು, ಬಳ್ಳಾರಿ ನಗರ ಶಾಂತಿಪ್ರಿಯ ನಗರಿ ಅಂತೇಳಿ. ಇವತ್ತು ಸಾಬೀತಾಗಿದೆ. ನಿಜವಾಗ್ಲೂ ಇವತ್ತೊಂದು ಸಂತೋಷದ ಹಾಗೂ ಒಂದು ಹಬ್ಬದ ವಾತಾವರಣ ಆಗಿದೆ. ಯಾಕಂತ ಹೇಳಿ ಮೊನ್ನೆ ತಾನೇ ಒಂದು ಡಾಕ್ಟರ್ ಸುನೀಲ್ ಅವ್ರ ಅಪಹರಣ ಪ್ರಕರಣ ಆಗಿದ್ದು, ವಿತಿನ್ ನೋ ಟೈಮ್ ನಮ್ಮ Police Superintendent of Police Doctor Shobha Rani madam ಇರ್ಬೋದು, ಅಡಿಷನಲ್ SP Ravikumar ಇರ್ಬೋದು, ಹಾಗೂ ಜೊತೆಲಿ ಅವರೆಲ್ಲ ಸಿಬ್ಬಂದಿಯವರು ಭಾರಿ ಆಕ್ಟಿವ್ ಆಗಿ ಅದನ್ನು ಇತ್ಯರ್ಥ ಮಾಡಿದ್ದಾರೆ. ಜೊತೆಯಲ್ಲಿ ಈಗಲೇ ತಾನೇ ನಾವು ಎಲ್ಲ ಬಳ್ಳಾರಿಯವರು ಅವ್ರ ಮೇಡಮ್ ಅವ್ರನ್ನ ಮತ್ತು ಅಡಿಷನಲ್ SP ಅವ್ರನ್ನ ಸನ್ಮಾನ ಮಾಡಿ ಇನ್ನು ಕೆಲವರು
ತಾರೀಕು ಬೆಳಗ್ಗೆ 7 ಗಂಟೆಗೆ ಮೇಡಮ್ ಫೋನ್ ಮಾಡಿದಾಗೆ 7 ಗಂಟೆಯಿಂದ ರಾತ್ರಿ 8:30 ತನಕ ಮೇಡಮ್ ನನ್ನ ಹತ್ರನೇ ಇದ್ದು, ಪ್ರತಿಯೊಂದು ಆಪರೇಷನ್ 40 40 ಟೀಮ್ಗಳ ಕರೆಸಿ, ಅಲ್ಲಿ ಇಲ್ಲಿ ಕರೆಸಿ ನಮ್ಮ ಅಣ್ಣನ ಸುರಕ್ಷವಾಗಿ ತೊಗೊಂಬಂದಿದ್ದಾರೆ. ಅದು ಮೇಡಮ್ಗೆ ಚಿರಋಣಿ ಆಗಿದೆ. ನಾನು ಹೇಳ್ಬೇಕಂದ್ರೆ ಅವ್ರು ನಮ್ಮ ನಮ್ಮ ಮನೆಗೆ ದೇವ್ರು ಕೊಟ್ಟ ತಂಗಿ ಅನ್ಬೋದು, ಇಲ್ಲ ಅಕ್ಕ ಅನ್ಬೋದು. ಅದು ಇನ್ನು ಇದಕ್ಕೆ ಈ ಮಾತು ಏನು ಮಾತಾಡೋಕೆ ಆಗ್ತಾ ಇಲ್ಲ. ನನ್ನ ಲೈಫಲ್ಲಿ ಮರೆಯಲಾಗಿದೆ ಮೇಡಮ್ ಇದು.
ಮೂರು ಬಾರಿ ಕಾರ್ಪೊರೇಟರ್ ಆಗಿ, ಉಪಮಹಾಪೌರರಾಗಿ ನೋಡ್ತಿದ್ದೀನಿ. ಇಂಥ ಎಸ್‌ಪಿಯನ್ನು ಮೊಟ್ಟ ಮೊದಲು ನೋಡ್ತಿದ್ವಿ. ಇವತ್ತು ನೋಡ್ರಿ, ಎಲ್ಲ ಎಲ್ಲ ಜಾತಿದ ಎಲ್ಲರೂ ಬಂದು ಬಳ್ಳಾರಿ ಜಿಲ್ಲೆಯಲ್ಲಿ ಶೋಭಾ ಅನ್ನೋ ಎಸ್‌ಪಿ ಮೇಡಮ್ ಅವರು ಬಂದಿರೋದ ನಮ್ಮ ಬಳ್ಳಾರಿ ಜನ ಪುಣ್ಯ ಅನ್ನಿಸ್ತತೆ ನನಗೆ. ದಯವಿಟ್ಟು ಎಲ್ಲರೂ ಏನಿದ್ರು ಕೂಡ ಅವ್ರ ಮೇಡಮ್ ಕೂಡ ನಾನು ಕೂಡ ನೋಡ್ತಿದ್ವಿ, ಎಸ್‌ಪಿಗೆ ಹೋದರೆ ಒಂದು ತಾಸು, 2 ತಾಸು, ಇವತ್ತು ಹೋದರೆ ನಾಳೆ ಬರ್ರಿ, ನಾಡ್ದು ಬರ್ರಿ. ಈ ಮೇಡಮ್ ಅಂತೆಲ್ಲ ಹೋಗಿದ ತಕ್ಷಣನೇ ಚೀಟಿ ಕಳೆದೆ ರಿಸೀವ್ ಮಾಡ್ಕೊಂಡು ಅವ್ರ ಕಷ್ಟವನ್ನು ತಿಳ್ಕೊಂಡು ಇಮಿಡಿಯೇಟು ಸರ್ವಿಸ್ ಮಾಡೋಂಥ ಮೇಡಮು. ಎಲ್ಲರೂ ಎಲ್ಲರೂ ಇಲ್ಲಿ ಬಂದಂಥ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ.